ಶಿವಮೊಗ್ಗದಲ್ಲಿ ಕುಮಾರ್ ಬಂಗಾರಪ್ಪಗೆ ಶುರುವಾಯಿತು ಡಿಮ್ಯಾಂಡ್. ವಿಧಾನಸಭೆ ಸೋಲಿನ ಬಳಿಕ ಸೈಲೆಂಟ್ ಆಗಿದ್ರು ಮಾಜಿ ಶಾಸಕ, ಈಗ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಆಕ್ಟಿವ್ ಆಗ್ಲಿಕ್ಕೂ ಕೂಡ ಕಾರಣ ಇದೆ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಈಗ ಅವರಿಗೆ ಲೋಕಸಭೆ ಚುನಾವಣೆ ಹತ್ರ ಬರ್ತಿರೋದ್ರಿಂದಾಗಿ. ಪಕ್ಷದ ಚಟುವಟಿಕೆಗಳಲ್ಲಿ ಕಾಣಿಸಿಕೊಳ್ತಿರ್ಲಿಲ್ಲ ಕುಮಾರ್ ಬಂಗಾರಪ್ಪ. ಇದೀಗ ಲೋಕಸಭಾ ಚುನಾವಣೆ ಹಿನ್ನೆಲೆ ಬಿಜೆಪಿಯಿಂದಲೂ ಬೇಡಿಕೆ ಇದೆ, ಕಾಂಗ್ರೆಸ್ನಿಂದಲೂ ಕೂಡ ಬೇಡಿಕೆ ಇದೆ. ಕಾಂಗ್ರೆಸ್ನತ್ತ ಸೆಳೆದುಕೊಳ್ಳೋಕೆ ಕೈ ನಾಯಕರು ಪ್ಲಾನ್ ಅನ್ನು ರೆಡಿ ಮಾಡಿದ್ದಾರೆ. ಈಗ ಪ್ಲಾನ್ ರೆಡಿ ಇದೆ. shivamogga ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸೋಕೆ ಕೈಪಡೆ ತಂತ್ರವನ್ನು ರೂಪಿಸ್ತಾ ಇದೆ. ಇತ್ತ ಬಿಜೆಪಿಯಲ್ಲೇ ಉಳಿಸಿಕೊಳ್ಳೋಕೆ ಕೇಸರಿ ಕಲಿಗಳು ಕಸರತ್ತು ಆರಂಭಿಸಿದ್ದಾರೆ. ಶಿವಮೊಗ್ಗದಲ್ಲಿ ಕುಮಾರ್ ಬಂಗಾರಪ್ಪ ವರ್ಚಸ್ಸು ಹೆಚ್ಚಾಗಿಯೇ ಇದೆ. ಸೋತಿರ್ಬೋದು, ಆದರೆ ವರ್ಚಸ್ಸು ಕುಂದಿಲ್ಲ. ಹೀಗಾಗಿ ಬಿಜೆಪಿ ವಿರುದ್ಧ ಕಣಕ್ಕಿಳಿದ್ರೆ ಕಾಂಗ್ರೆಸ್ಗೆ ಗೆಲುವು ಸುಲಭ ಸಾಧ್ಯತೆ. ನೋಡೀಗ ಕುಮಾರ್ ಬಂಗಾರಪ್ಪ ಅವ್ರನ್ನ ಪಕ್ಷಕ್ಕೆ ಕರೆತಂದು ಅವ್ರನ್ನ ಕಣಕ್ಕಿಳಿಸಿದ್ರೆ ಏನಾಗ್ಬೋದು? ಗೆಲ್ಲೋ ಸಾಧ್ಯತೆಗಳಿದೆಯಾ ಇಲ್ವಾ? ನೋಡಿ, ಬಂಗಾರಪ್ಪ ಫ್ಯಾಮಿಲಿನೇ ಹಾಗೆ ವರ್ಚಸ್ಸಿದೆ ಶಿವಮೊಗ್ಗದಲ್ಲಿ. ಅವರ ಸಾಂಪ್ರದಾಯಿಕವಾದಂಥ ಮತಗಳಿದ್ದಾವೆ, ಜಾತಿ ಲೆಕ್ಕಾಚಾರ ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಈಡಿಗ ಸಮುದಾಯಕ್ಕೆ ಸೇರಿದಂಥವ್ರು, ಜೊತೆಗೆ ಓವರಾಲ್ ಸೊರಬ, ಸಾಗರ, ಶಿಕಾರಿಪುರ, ಶಿರಾಳಕೊಪ್ಪ ಅವ್ರದ್ದೇ ಆದಂಥ ಒಂದು ಅಭಿಮಾನಿ ಪಡೆಗಳಿದೆ. ಅವ್ರನ್ನ ಈಗ ಕಾಂಗ್ರೆಸ್ನಿಂದ ಕಣಕ್ಕಿಳಿಸಿದ್ರೆ ಈಸಿಯಾಗಿ ಗೆಲ್ಬಹುದು. ಆಮೇಲೆ ಇಬ್ಬರು ಅಣ್ಣ ತಮ್ಮ ಒಂದಾದಂಗೆ ಆಗ್ಬಿಡ್ತಾರೆ. ಆಮೇಲೆ ಫ್ಯಾಮಿಲಿ ಸೆಂಟಿಮೆಂಟ್ ಕೂಡ ಇದರಲ್ಲಿ ಬರಬಹುದು. ಯಾಕಂದರೆ ಒಬ್ಬರು ಕಂಡ್ರೆ ಒಬ್ರಿಗೆ ಆಗಲ್ಲ. ಕುಮಾರ ಬಂಗಾರಪ್ಪ, ಮಧು ಬಂಗಾರಪ್ಪಗೆ ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಬಟ್ ಅದು ವೈಯಕ್ತಿಕ ಆದರೂ ಕೂಡ ಇಬ್ಬರು ಒಂದಾಗ್ಬಿಟ್ರೆ ಅದು ಕೂಡ ಪ್ಲಸ್ ಆಗುತ್ತೆ. ಇನ್ನು BJPಯವ್ರಿಗೆ ಇದು ಎಫೆಕ್ಟ್ ಆಗ್ಬೋದು. BJPಯವ್ರಿಗೆ ಇದು ಪರಿಣಾಮವನ್ನು ಬೀರ್ಬೋದು. ಕುಮಾರ್ ಬಂಗಾರಪ್ಪ ಏನಾದರೂ ಪಕ್ಷವನ್ನು ತೋರಿದ್ರೆ ಅವ್ರಿಗೆ ಅಸಮಾಧಾನಗಳಿದ್ದಾವೆ ಪಕ್ಷದ ಮೇಲೆ. ಅಂದರೆ ಅಲ್ಲಿ ಸಂಘ ಪರಿವಾರದವ್ರಿಗೂ ಮತ್ತು ಕುಮಾರ್ ಬಂಗಾರಪ್ಪಗೂ ಅಷ್ಟೊಂದು ಸಾಮ್ಯತೆ ಇಲ್ಲ, ಒಡನಾಟಗಳಿಲ್ಲ. ಅವರು ಕೂಡ ಪಕ್ಷದ ಚಟುವಟಿಕೆಗಳಿಂದ ಅಂತರವನ್ನು ಕಾಯ್ದುಕೊಂಡಿದ್ದರು, ಬಹಿರಂಗವಾಗಿ ಕಾಣಿಸಿಕೊಂಡಿರಲಿಲ್ಲ ಅವರು ಸೋತಾದ ಮೇಲೆ. ಬಟ್ ಈಗ ಮತ್ತೆ ಆಕ್ಟಿವ್ ಆಗಿದ್ದಾರಂತೆ. ಮೊನ್ನೆ ಬೇಳೂರು ಗೋಪಾಲಕೃಷ್ಣ ಹೇಳ್ತಾ ಇದ್ರು, ನಾವೆಲ್ಲ ತಯಾರಿನ ಮಾಡ್ಕೊಳ್ತಾ ಇದ್ದೀವಿ, ಹಗ್ಗ ಕಟ್ಟಿದ್ವಿ, ಆದರೆ ಯಡಿಯೂರಪ್ಪನವ್ರು ಹಗ್ಗ ಕಟ್ ಮಾಡಿಬಿಟ್ರು ಅಂತ ಮಧು ಬಂಗಾರಪ್ಪನವರು ಹೇಳಿದ್ರು. ಅಂದರೆ ಸಾಫ್ಟಾಗೇ ಮಾತಾಡಿದ್ರು ಅವರು ಪಕ್ಷಕ್ಕೆ ಇವ್ರನ್ನ ಕರ್ಕೊಳ್ಳೋ ವಿಚಾರ. ಬೇಳೂರು ಹಾಗೆ ಹೇಳಿದರು, ಅಂದರೆ ಪ್ರಯತ್ನ ನಡೀತಾ ಇದೆ ಅನ್ನೋದು. ಬಟ್ ಈಗ BJPಯವರು ಕೂಡ ಇವ್ರನ್ನ ಶತಾಯಗತ ಇಲ್ಲೇ ಉಳಿಸ್ಕೊಳ್ಬೇಕು ಅನ್ನೋದು. ಈಗ ಶಿವಮೊಗ್ಗದಿಂದ ಇವ್ರಿಗೆ ಟಿಕೆಟ್ ಕೊಡೋಕ್ಕಾಗತ್ತಾ? ಆಗಲ್ಲ. ಯಾಕಂದರೆ ಅಲ್ಲಿ ಆಲ್ರೆಡಿ ರಾಘವೇಂದ್ರ ಫಿಕ್ಸ್ ಆಗಿದ್ದಾರೆ. ಈಗ ಬೇರೆ ಕ್ಷೇತ್ರಗಳತ್ತ ಎಲ್ಲಾದರೂ ಮುಖ ಮಾಡ್ಬೋದಾ? ಯಾವುದಾದ್ರೂ ಖಾಲಿ ಇದೆಯಾ? ಏನಾದರೂ ಸ್ಥಾನಮಾನಗಳನ್ನು ಕೊಡ್ಬೋದಾ? ಅದರ ಬಗ್ಗೆ ಕೂಡ ಈಗ ಚಿಂತನೆ ನಡೆಸ್ತಾ ಇದ್ದಾರೆ. ಯಡಿಯೂರಪ್ಪನವ್ರಿಗೆ ಬಹಳ ಎಫೆಕ್ಟ್ ಇದು. ಕುಮಾರ ಬಂಗಾರಪ್ಪ ಏನಾದರೂ ಪಕ್ಷ ಬಿಟ್ಟರೆ ಅದು ಅಲ್ಲಿ ರಾಘವೇಂದ್ರ ಅವರಿಗೆ ಎಫೆಕ್ಟ್ ಆಗಿಬಿಡುತ್ತೆ.
ಹಾಗಾಗಿನೇ ಅವರು ಪಕ್ಷದಲ್ಲೇ ಇರಬೇಕು ಅನ್ನುವಂಥ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಭಾಗದಲ್ಲಿ ಇದು ಖಂಡಿತವಾಗ್ಲೂ ಕಾಂಗ್ರೆಸ್ಗೆ ಅನುಕೂಲ ಆಗ್ಬಿಡುತ್ತೆ. ಅಲ್ಪಸಂಖ್ಯಾತ ಮತಗಳು ಕೂಡ ಕಾಂಗ್ರೆಸ್ ಜೊತೆಗಿರ್ತವೆ. ಈಡಿಗ ಸಮುದಾಯ, ಬಂಗಾರಪ್ಪನವರ ಕುಟುಂಬದ ಅಭಿಮಾನಿಗಳು, ಅವರ ಒಂದು ಕಾರ್ಯಕರ್ತರ ಪಡೆ, ಇದೆಲ್ಲವೂ ಕೂಡ ಅನುಕೂಲ ಆಗೋದ್ರಿಂದಾಗಿ ಸಹಜವಾಗಿ ಕುಮಾರ್ ಬಂಗಾರಪ್ಪ ಅವ್ರನ್ನ ಇಲ್ಲಿಗೆ ತಂದರೆ, ಅಂದರೆ ಕಾಂಗ್ರೆಸ್ನಿಂದ ನಿಲ್ಲಿಸಿದರೆ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರದ್ದು.
ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ರು, ಬಹಳ ಆಗಿದೆ ಬಹಳ. ಆದ್ರೆ ಯಡಿಯೂರಪ್ಪನವ್ರು ಏನೋ ಕಾರವಾರಕ್ಕೆ ಅವ್ರು ಹಾಕ್ಬೇಕಂತೇಳಿ ಯಡಿಯೂರಪ್ಪನವ್ರು ಮತ್ತೆ ಹಗ್ಗ ಹಾಕಿ ಎಳಿತಾ ಇದಾರಂತೆ. ನೀನ್ ಆ ಕಡೆ ಹೋಗ್ಬೇಡ, ನೀನ್ ಈ ಕಡೆ ಬಾ ಅಂತೇಳಿ ಕರಿತಾ ಇದಾರಂತೆ. ಈಗಾಗಲೇ ಯಡಿಯೂರಪ್ಪನವರು ಮಧು ಇವ್ರನ್ನ ಕುಮಾರ್ ಬಂಗಾರಪ್ಪನ ಕಾರವಾರ ನಿಲ್ಬೇಕಂತೇಳಿ ಹಾಕಿ ಎಳಿತಾ ಇದಾರೆ ಅಂತ ಸುದ್ದಿ ಬಂದಿದೆ. ಅದು ಇನ್ನೂ ಗ್ಯಾರಂಟಿ. ನಾವು ಮೊನ್ನೆ ಹಗ್ಗ ಎಳೆಯಕ್ಕೆ ಹೋಗಿದ್ದೀವಿ, ಆದ್ರೆ ಹಗ್ಗ ಎಳೆಯಕ್ಕೆ ಅದು ಸರಿಯಾಗಿ ಬಂದಿಲ್ಲ, ಹಗ್ಗ ಕಟ್ಟಾಗಿ ಹೋಗಿದೆ. ಈಗ ಯಡಿಯೂರಪ್ಪನವ್ರು ಏನಾಗಿದೆ, ಇವ್ರು ಎಳೆದು ಬಿಡ್ತಾರೆ ಅಂತ ಅವ್ರು ಹಗ್ಗ ಎಳಿತಾ ಇದ್ದಾರೆ, ಅದು ಕಟ್ಟಾಗಿದೆ ಅಂತ ಗೊತ್ತಾಗಿದೆ ನನಗೆ. ಆಗ್ಲಿಲ್ಲ, ಫಲಪ್ರದ ಆಗ್ಲಿಲ್ಲ. ಆದ್ರೂ ಹಗ್ಗ ಏಣಿ ಆಟ ನಡೀತಾ ಇದೆ. ನೋಡೋಣ, ಕಾದು ನೋಡಿ. ಯಾರು ಪಕ್ಷ ಅಂತ ಬಂದಾಗ ಸೋದರ ಗಿದರ ಅನ್ನೋ ಪ್ರಶ್ನೆ ಬರೋದಲ್ಲ. ಅದಕ್ಕೆ ರಾಜ್ಯ ನಾಯಕರ ತೀರ್ಮಾನ, ರಾಷ್ಟ್ರೀಯ ನಾಯಕರ ತೀರ್ಮಾನ ಇರುತ್ತೆ, ಅದನ್ನ ಅವ್ರು ತಿಳ್ದು ಮಾಡ್ತಾರೆ, ನನಗೆ ಗೊತ್ತಿಲ್ಲ. ಅದು ಮಧು ಬಂಗಾರಪ್ಪನವ್ರನ್ನೇ ಕೇಳ್ಬೇಕು ನೀವು. ಕುಮಾರ ಬಂಗಾರಪ್ಪನ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ಹೇಳಿದ್ರು.
ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಕುಮಾರ್ ಬಂಗಾರಪ್ಪ ಸೋಲಾದ ಮೇಲೆ ಎಲ್ಲೋ ಕಾಣಿಸಿಕೊಂಡಿರಲಿಲ್ಲ, ಈಗ ಮತ್ತೆ ಆಕ್ಟಿವ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಈಗ ಅವರು ಕಾಂಗ್ರೆಸ್ ಬಂದರೆ ಆಗುವಂಥ ಲಾಭ ಮತ್ತು ಬಿಜೆಪಿ ತೊರೆದ್ರೆ ಅವ್ರಿಗಾಗುವಂಥ ನಷ್ಟ ಏನು, ಅಂದರೆ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ ಅಂತ ಅವ್ರಿಗೆ ಟಿಕೆಟ್ ಕೊಡೋದು?
ಹೌದು ಪ್ರಭು, ಪ್ರಮುಖವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರುವಂತಹ ಕುಮಾರ್ ಬಂಗಾರಪ್ಪನವರು ಕಳೆದ 1.5 ವರ್ಷದಿಂದ ಸಂಪೂರ್ಣವಾಗಿ ತಟಸ್ಥರಾಗಿ ಉಳಿದಿರುವಂತದ್ದು. ಇದೀಗ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಕುಮಾರ್ ಬಂಗಾರಪ್ಪನವರಿಗೆ ಸಖತ್ ಡಿಮ್ಯಾಂಡ್ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ಕಾಂಗ್ರೆಸ್ನ ನಾಯಕರುಗಳು shivamogga ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋ ನಿಟ್ಟಿನಲ್ಲಿ ಸಮರ್ಥ ಅಭ್ಯರ್ಥಿಯನ್ನು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಪಕ್ಷದ ಚಟುವಟಿಕೆಗಳಿಂದ ಅಂತರವನ್ನ ಕಾಯ್ದುಕೊಂಡಿರುವಂತಹ ಕುಮಾರ್ ಬಂಗಾರಪ್ಪರನ್ನ shivamogga ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಗೆಲುವು ಸುಲಭ ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನಾಯಕರುಗಳಿರುವಂತದ್ದು. ಆ ನಿಟ್ಟಿನಲ್ಲಿ ಕುಮಾರ್ ಬಂಗಾರಪ್ಪರನ್ನ ಸಂಪರ್ಕ ಮಾಡಿ ಒಂದು ಹಂತದ ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಚರ್ಚೆಗಳು ಕೂಡ ಆಗ್ತಾ ಇದೆ. ಯಾಕಂದ್ರೆ ಒಂದು ಕಡೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಸಂಸದ BY Raghavendra ಕೆಲಸಗಳನ್ನ ಮಾಡಿದ್ದಾರೆ, ಒಂದಷ್ಟು ಸಮರ್ಥವಾಗಿ ಅವರು ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಬಿಜೆಪಿಗೆ ಸಮರ್ಥವಾದಂತಹ ಎದುರಾಳಿ ಬೇಕು ಅಂದ್ರೆ ಕುಮಾರ್ ಬಂಗಾರಪ್ಪನವರೇ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು, ಅದರಲ್ಲೂ ಕೂಡ shivamogga ಜಿಲ್ಲೆಯಲ್ಲಿ ಇರುವಂತಹ ಈಡಿಗ ಸಮುದಾಯದ ಮತಗಳಿರ್ ಪ್ರಬಲ ಮತಗಳಿರ್ಬೋದು, ಜೊತೆಗೆ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳು, ಜೊತೆಗೆ ಅಲ್ಪಸಂಖ್ಯಾತ ಸಮುದಾಯದ ಮತಗಳು, ಜೊತೆಗೆ ಬಂಗಾರಪ್ಪನವರ ಕುಟುಂಬದ ಒಂದಷ್ಟು ಅಭಿಮಾನಿಗಳ ಮತಗಳು, ಇವೆಲ್ಲವೂ ಕೂಡ ಕ್ರೋಢೀಕರಣ ಆದ್ರೆ ಸಂಸದ ರಾಘವೇಂದ್ರ ಅವರನ್ನ ಒಂದು ಹಂತದಲ್ಲಿ ತೀವ್ರ ಪೈಪೋಟಿ ಜೊತೆಗೆ ಯಾರು ಗೆದ್ರು ಕೂಡ ತೀವ್ರ ಪೈಪೋಟಿ ಹಂತದಲ್ಲಿ ಗೆಲ್ಬಹುದು. ಆ ನಿಟ್ಟಿನಲ್ಲಿ ಒಂದಷ್ಟು ಸಮರ್ಥವಾದ ಕೆಲಸವನ್ನ ಮಾಡಿದ್ರೆ ಕಾಂಗ್ರೆಸ್ಗೆ ರಾಜ್ಯ ಸರ್ಕಾರದ ಅವಕಾಶಗಳಿರೋ ಕಾರಣಕ್ಕಾಗಿ ಗೆಲ್ಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನಾಯಕರುಗಳು ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು, ಕುಮಾರ್ ಬಂಗಾರಪ್ಪನವರನ್ನ ಸಂಪರ್ಕವನ್ನು ಕೂಡ ಮಾಡ್ತಾ ಇರುವಂತದ್ದು. ಆದ್ರೆ ಇದೇ ಸಂದರ್ಭದಲ್ಲಿ ಕುಮಾರ್ ಬಂಗಾರಪ್ಪನವರನ್ನ ಯಾವಾಗ ಕಾಂಗ್ರೆಸ್ ನಾಯಕರು ಸಂಪರ್ಕವನ್ನ ಮಾಡಿದ್ರು, ಈ ಹಂತದಲ್ಲಿ ಯಡಿಯೂರಪ್ಪನವರು ಮತ್ತೆ ಆಕ್ಟಿವ್ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಕುಮಾರ್ ಬಂಗಾರಪ್ಪನವರು ಪಕ್ಷವನ್ನ ಬಿಡಬಾರ್ದು ಅಂತ ಹೇಳಿ ಅವರು ಕೂಡ ಒಂದಷ್ಟು ಮಾತುಕತೆಯನ್ನು ಕೂಡ ಮಾಡ್ತಾ ಇರೋದು. ಅದರಲ್ಲೂ ಕೂಡ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಕೊಟ್ಟು ಆ ಮೂಲಕ ಕುಮಾರ್ ಬಂಗಾರಪ್ಪನವರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳುವಂತ ಚರ್ಚೆಯನ್ನ ನಾಯಕ ಮಾತುಕತೆಯನ್ನ ಯಡಿಯೂರಪ್ಪನವರು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಶಿವಮೊಗ್ಗದಲ್ಲಿ ಸಂಸದ BY Raghavendra ಅವರು ಯಡಿಯೂರಪ್ಪನವರ ಪುತ್ರನವರು ಸಂಸದರ ಬಿಜೆಪಿಯಿಂದ ಸ್ಪರ್ಧೆ ಮಾಡುವ ಸಾಧ್ಯತೆ <clears throat> ಸ್ಪರ್ಧೆಯನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ <clears throat> ಒಂದು ವೇಳೆ ಕುಮಾರ್ ಬಂಗಾರಪ್ಪನವರು ಸ್ಪರ್ಧೆಯನ್ನ ಮಾಡಿದ್ರೆ ರಾಘವೇಂದ್ರ ಅವರಿಗೆ ಸಾಕಷ್ಟು ಅಡ್ಡಗಾಲು ಆಗುವಂತದ್ದು. ಆ ಹಿನ್ನೆಲೆಯಲ್ಲಿ ಪುತ್ರನ ಭವಿಷ್ಯ ಜೊತೆಗೆ ಪಕ್ಷದ ಹಿತದೃಷ್ಟಿಯಿಂದ ಕೂಡ ಯಡಿಯೂರಪ್ಪನವರು ಆ ಕುಮಾರ್ ಬಂಗಾರಪ್ಪನವರ ಜೊತೆ ಮಾತುಕತೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ನೀವು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಯನ್ನ ಬಿಡಬೇಡಿ, ಉತ್ತರ ಕನ್ನಡದಲ್ಲಿ ನಾವು ಅವಕಾಶವನ್ನ ಮಾಡ್ಕೊಡ್ತೇವೆ ಅನ್ನೋ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎರಡು ಕಡೆ, ಒಂದು ಕಡೆ ಬಿಜೆಪಿಯಲ್ಲಿ ಕುಮಾರ್ ಬಂಗಾರಪ್ಪನ ಉಳಿಸ್ಕೊಳ್ಳುವಂತ ಪ್ರಯತ್ನಗಳಾಗ್ತಾ ಇದ್ರೆ, ಕಾಂಗ್ರೆಸ್ನಲ್ಲಿ ಕುಮಾರ್ ಬಂಗಾರಪ್ಪನವರನ್ನ ಕರೆತರಲಿಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದರ ನಡುವೆ ಕುಮಾರ್ ಬಂಗಾರಪ್ಪನವರು ಕೂಡ ಸಾಕಷ್ಟು ಯೋಚನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಯಾಕಂದ್ರೆ shivamogga ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶವನ್ನ ಬಿಜೆಪಿಯಿಂದ ಮಾಡ್ಕೊಡಲ್ಲ. ಆದ್ರೆ ಕಾಂಗ್ರೆಸ್ನಿಂದ ಸ್ಪರ್ಧೆಯನ್ನ ಮಾಡಿದ್ರೆ ಒಂದು ವೇಳೆ ಸೋತ್ರೆ ಮುಂದಿನ ಭವಿಷ್ಯ ಏನು ಅನ್ನೋದ್ರ ಬಗ್ಗೆ ಕೂಡ ಕುಮಾರ್ ಬಂಗಾರಪ್ಪನವರು ಯೋಚನೆಯನ್ನ ಮಾಡ್ತಾ ಇರುವಂತದ್ದು. ಅದೇ ಸಂದರ್ಭದಲ್ಲಿ ಉತ್ತರ ಕನ್ನಡದಿಂದ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದೆ ಆದಲ್ಲಿ ಅಲ್ಲೂ ಕೂಡ, ಯಾಕಂದ್ರೆ ಒಂದು ಕಡೆ ಈಗಾಗಲೇ ಅನಂತ್ ಕುಮಾರ್ ಹೆಗಡೆ ಅವರು ಇರ್ಬೋದು, ಜೊತೆಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೂಡ ಅಲ್ಲಿ ಸ್ಪರ್ಧೆಯನ್ನ ಮಾಡ್ಲಿಕ್ಕೆ ಇಚ್ಛೆಯನ್ನ ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ಇಬ್ರು ಕೂಡ ಬ್ರಾಹ್ಮಣ ಸಮುದಾಯಕ್ಕೆ ಸೇರುವಂತವ್ರು. ಉತ್ತರ ಕನ್ನಡ ಭಾಗದಲ್ಲಿ ಬ್ರಾಹ್ಮಣ ಸಮುದಾಯದ ಮತಗಳಿದೆ, ಅಲ್ಪಸಂಖ್ಯಾತ ಸಮುದಾಯದ ಮತಗಳು ಇದೆ, ಜೊತೆಗೆ ಈಡಿಗ ಸಮುದಾಯದ ಮತಗಳು ಕೂಡ ಇದೆ. ಒಂದು ವೇಳೆ ಇಬ್ಬರು ಬ್ರಾಹ್ಮಣ ಏನು ಸಮುದಾಯದ ಅಭ್ಯರ್ಥಿಗಳನ್ನ ವಂಚಿಸಿ ಅಂದ್ರೆ ಅವಕಾಶವನ್ನು ತಪ್ಪಿಸಿ ಒಂದು ವೇಳೆ ಯಡಿಯೂರಪ್ಪನವರ ಮಾತಿನಂತೆ ಕುಮಾರ್ ಬಂಗಾರಪ್ಪನವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದೆ ಆದಲ್ಲಿ ಅಲ್ಲಿ ಬ್ರಾಹ್ಮಣ ಸಮುದಾಯ ಕುಮಾರ್ ಬಂಗಾರಪ್ಪ ಅಂದ್ರೆ ಬಿಜೆಪಿ ವಿರುದ್ಧವಾಗಿ ಕಾಂಗ್ರೆಸ್ಗೆ ಪರವಾಗಿ ಒಂದಷ್ಟು ಮತಗಳನ್ನು ಚಲಾಯಿಸುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಅಲ್ಲೂ ಕೂಡ ಕುಮಾರ್ ಬಂಗಾರಪ್ಪನವರ ಗೆಲುವು ಸುಲಭ ಆಗಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಕುಮಾರ್ ಬಂಗಾರಪ್ಪನವರು ಕೂಡ ಯೋಚನೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಕುಮಾರ್ ಬಂಗಾರಪ್ಪನವರ ನಡೆ ಯಾವ ರೀತಿ ಇರುತ್ತೆ, ಬಿಜೆಪಿ ಮತ್ತೆ ಕಾಂಗ್ರೆಸ್ ನಾಯಕರುಗಳು ಅವರನ್ನ ಕರೆತರ ಉಳಿಸ್ಕೊಳ್ಳೋಕೆ ಜೊತೆಗೆ ಕರೆತರ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳು ಕೂಡ ಇದೀಗ ನಡೀತಾ ಇರುವಂತದ್ದು ಪ್ರಭು.
ಅಂದ್ರೆ ಈಗ ನವೀನ್, ಮಧು ಬಂಗಾರಪ್ಪನವರು ತಮ್ಮ ಸಹೋದರನ ವಿಚಾರವಾಗಿ ಸಾಫ್ಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಆಮೇಲೆ ಆಮೇಲೆ ಅವ್ರಿಗೆ ಪಕ್ಷಕ್ಕೆ ಬಂದ್ಬಿಟ್ರೆ, ಕಾಂಗ್ರೆಸ್ ಬಂದ್ಬಿಟ್ರೆ ಒಂದು ರೀತಿ ಫ್ಯಾಮಿಲಿ ಒಂದಾಗದಂಗೆ ಆಗುತ್ತೆ, ಪಕ್ಷಕ್ಕೆ ಕೂಡ ಬಲ ಬಂದಂಗೆ ಆಗುತ್ತೆ, ಸೆಂಟಿಮೆಂಟ್ ಕೂಡ ಅಲ್ಲಿ ಕ್ರಿಯೇಟ್ ಆಗುತ್ತೆ, ಸಿಂಪತಿ ಕೂಡ ಕ್ರಿಯೇಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಇರ್ಬೋದಲ್ವಾ
ಪ್ರಭು? ಯಾಕಂದ್ರೆ ಒಂದು ಕಡೆ ಕುಮಾರ್ ಬಂಗಾರಪ್ಪನ ಮಧು ಬಂಗಾರಪ್ಪನವರು ಒಂದಾಗ್ಬೇಕು ಅನ್ನೋ ಒಂದಷ್ಟು ಚರ್ಚೆಗಳು ಹಿಂದಿನಿಂದ ಕೂಡ ನಡೀತಾ ಇರುವಂತದ್ದು. ಈಗ ಆ ಒಂದು ಕಾಲ ಸನ್ನಿಹಿತ ಆಗಿದೆ ಅಂತೇಳಿ ಒಂದು ಕಡೆ ಈಗಾಗಲೇ ಕಳೆದ ಕೆಲವು ತಿಂಗಳುಗಳಿಂದ shivamogga ಭಾಗದಲ್ಲಿ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಹಿಂದಿನಿಂದ ಕೂಡ ಕುಮಾರ್ ಬಂಗಾರಪ್ಪನವರು ಮತ್ತು ಮಧು ಒಂದಾಗಿದ್ರೆ shivamogga ಕ್ಷೇತ್ರದ ರಾಜಕೀಯದಲ್ಲಿ ಒಂದಷ್ಟು ಹಿಡಿತವನ್ನ ಸಾಧಿಸಬಹುದು ಬಂಗಾರಪ್ಪನವರ ಕುಟುಂಬ ಅಂತೇಳಿ ಮತ್ತೆ ಆ ಚರ್ಚೆಗಳು ಹಿಂದಿನಿಂದ ಕೂಡ ನಡೀತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಒಂದು ಕಡೆ ಕುಮಾರ್ ಬಂಗಾರಪ್ಪನವರು ಯಾವಾಗ ಪಕ್ಷಕ್ಕೆ ಬರ್ತಾ ಚರ್ಚೆಗಳು ಆರಂಭ ಆಯ್ತು, ಆ ನಿಟ್ಟಿನಲ್ಲಿ ಮಧು ಬಂಗಾರಪ್ಪನವರು ಕೂಡ ಸಾಕಷ್ಟು ನ್ಯೂಟ್ರಲ್ ಆಗಿರುವಂತದ್ದು. ಯಾಕಂದ್ರೆ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷದ ರಾಜ್ಯ ನಾಯಕರು ಏನು ಸೂಚನೆಗಳನ್ನ ಕೊಡ್ತಾರೆ ಆ ನಿಟ್ಟಿನಲ್ಲಿ ಮಧು ಬಂಗಾರಪ್ಪನವರು ಕೂಡ ಮಾತನ್ನ ಕೇಳಬೇಕಾಗುತ್ತೆ. ಯಾಕಂದ್ರೆ ಮಧು ಬಂಗಾರಪ್ಪನವರು ಕೂಡ ಬೇರೊಂದು ಪಕ್ಷದಿಂದ ಬಂದು ಇಲ್ಲಿ ಅಧಿಕಾರವನ್ನ ಈಗಾಗಲೇ ಪಡಿತಾ ಇದ್ದಾರೆ, ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ, ಸಮರ್ಥವಾಗಿ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊನ್ನೆ ಕೂಡ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಹೇಳಿದ್ರು, ಪಕ್ಷದ ವಿಚಾರಗಳು ಬಂದಾಗ ಇಲ್ಲಿ ಯಾವುದೇ ಸಂಬಂಧಗಳು ಮುಖ್ಯ ಆಗಲ್ಲ, ಪಕ್ಷದ ಗೆಲುವು ಮತ್ತೆ ಪಕ್ಷದ ಹಿತದೃಷ್ಟಿ ಮುಖ್ಯ ಅನ್ನೋ ಮಾತನ್ನ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದ್ರು.
ಓಕೆ.
ಅಂದ್ರೆ ರಾಜ್ಯ ನಾಯಕರ ಸೂಚನೆಯನ್ನ ಮಧು ಬಂಗಾರಪ್ಪನವರು ಪಾಲನೆಯನ್ನ ಮಾಡ್ತಾರೆ ಅನ್ನೋ ಮಾತನ್ನ ಬೇಳೂರು ಅವರು ಕೂಡ ಹೇಳಿರುವಂತದ್ದು. ಆ ನಿಟ್ಟಿನಲ್ಲಿ ಬಂಗಾರಪ್ಪನವರು ಕೂಡ ಪಕ್ಷದ ನಿರ್ಧಾರಕ್ಕೆ ನಾನು ಕೂಡ ಬದ್ಧ, ಪಕ್ಷದ ಗೆಲುವು ಯಾರೇ ಅಭ್ಯರ್ಥಿ ಆದ್ರೂ ಅವರ ಗೆಲುವಿಗೆ ಏನು ಕೆಲಸವನ್ನ ಮಾಡ್ತೇವೆ. ಒಟ್ಟಾರೆಯಾಗಿ ಶಿವಮೊಗ್ಗದಲ್ಲಿ ಅಚ್ಚರಿ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತನ್ನು ಕೂಡ ಮಧು ಬಂಗಾರಪ್ಪನವರು ಕೂಡ ಹೇಳಿದ್ರು. ಹಾಗಾಗಿ ಈ ಒಂದು ಅಂದ್ರೆ ಕುಮಾರ್ ಬಂಗಾರಪ್ಪನವರ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇರುವಂತದ್ದು, ಸಾಕಷ್ಟು ಕುತೂಹಲನ ಕೂಡ shivamogga ಕ್ಷೇತ್ರದಲ್ಲಿ ಹುಟ್ಟು ಹಾಕಿರುವಂತದ್ದು.
Okay,
ಪ್ರಭು.
thank you Naveen ಮಾಹಿತಿಗಾಗಿ.